ಓಂ ಶಾಂತಿ. ಫೆಬ್ರವರಿ ಮೂಜನೇ ತಾರೀಕುದ ಮುರಳಿ. ಮಧುರ ಜೋಕುಲೆ, ನಿಕುಲು ನೆನೆಪುಡು ಉಪ್ಪುನಂಚಿನ ಪುರುಷಾರ್ಥ ಅಗತ್ಯವಾದ ಮಲ್ಪೊಡು. ದಾಯೆಪಂಡ ನೆನೆಪುದ ಬಲಟೆ ನಿಕುಲು ವಿಕರ್ಮ ಜೀತಾಪಿನಿ. ಭಗವಂತೆ ಕೂಡಲ ನೆನೆಪುದ ಮಿತ್ತ ನಮಕ್ ಮಸ್ತ್ ಒತ್ತುದು ಒತ್ತುದು ಪಂತೆರ್. ನಮಕ್ ಭಗವಂತೆ ಮಸ್ತ್ ನಮಕ್ ಸ್ಮೃತಿ ಕೊರ್ತೆರ್, ಇನಿಲ ಪನ್ಪೆರ್. ಆ ಒಂಜಿ ನೆನೆಪುಡ್ದೆ ನಿಕುಲು ವಿಕರ್ಮ ಜೀತಾಪಿನಿ. ಓಡ ಪಂತೆರ್ ನಿಕುಲು ಐಡ್ದೆ ನಿಕುಲು ಸುಖದಾಯ ಆತ್ ಸುಖ ತಿಕ್ಕುನು ನಿಕ್ಲೆ ಕೊರಿಯರ್ನೇ ಅನ್ಬೈದಿನಿ. ಅಂಚೆನೆ ವಾ ಒಂಜಿ ವಿಚಾರ ಆ ಬತ್ತಂಡ ಪುರುಷಾರ್ಥೊರ್ದು ನಮ ತಿರ್ತು ಬೂರುವ. ಪರಮಾತ್ಮನ ಸೇವೆನೇ ಮಲ್ಲ ಸೇವೆ ಪನ್ಪಿನ ಆ ಸೇವೆ ವಾ ಜೋಕುಲು ಮಲ್ತೊಂದು ಪೆರೆ ಸಾಧ್ಯ ಅಂದ್ ಪರಮಾತ್ಮೆ ಕೇನ್ವೇರು. ಕೆಲವು ಜೋಕುಲು ಅರ್ಥ ಮಲ್ತೊನ್ವೇರು, ಇತ್ತೆ ಮಸ್ತ್ ಟೈಮ್ ಉಂಡು, ಬೊಕ್ಕ ಪಿರೋಡು ಮಂತುಂಡ ಆಂಡ್ ಪುರುಷಾರ್ಥ, ನನಲ ಸಮಯ ಉಂಡತ ಅಪಗ ಸಾಧನೆ ಮಲ್ಪುಗ. ಆಂಡ ಭಗವಂತೆ ಪನ್ಪೆರ್ ಮರಣ ಪನ್ಪಿನಂಚಿನ ನಿಯಮ ಅವು ಮಸ್ತ್ ಕಮ್ಮಿ ಕೈತಲಡು ಉಂಡು. ಎಲ್ಲೆ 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 ಪಂಡದೆ ಶರೀರ ಬುಡ್ದು ಪುಡ್ಂಡ ಐಕೋಸ್ಕರ ಅಂಚ ಮಲ್ಪೆರೆ ಅಂಚ ಅರ್ಥ ಮಲ್ತೊಂದರೆ ಸಾಧ್ಯ ಬಲ್ಲಿ. ಮಸ್ತ್ ವರ್ಷ ಉಂಡು, ಯಾನ್ ಪಿರವಡ್ದು ನನ್ನ ನನ್ನಲ ಟೈಮ್ ಉಂಡು, ಅಪಗ ಯಾನ್ ಗ್ಯಾಲಪ್ ಮಲ್ಪುವೆ ಕವರ್ ಮಲ್ಪುವೆ ಇಜ್ಜಿ. ಈ ವಿಚಾರ ಬೊಕ್ಕಲ ನಮನ ತಿರ್ತು ಮಾಡ್ದು ಬುಡ್ಪುಂಡು. ಏ ತಾಪುಂಡು ಆತ್ ಪರಮಾತ್ಮನ ನೆನಪುಡು ಇತ್ತದ ಪುರುಷಾರ್ಥ ಮಲ್ಪೊಡು. ಅತ್ರ ಶರೀರ ಬುಡ್ಜಿಡ್ಲ ಹುಷಾರ್ದಂತೆ ಬೂರ್ಂಡ ಅಪಗ ಅಪಗ ಆ ಕಮಾಯಿ ಇಜ್ಜಿಂದಂಡ ಆ ಬೇನೇನೆ ನಮಕ್ ಭಗವಂತನ ನೆನಪು ಮಲ್ಪೆರೆ ಬುಡ್ಪುಜಿ. ಅಂಚದಪ್ಪನ ಶ್ರೀಮತೊಡ್ದು ತನ್ನ ಕಲ್ಯಾಣನು ಮಲ್ತೊಂದುಪ್ಪೊಡು. ತನ್ನ ಕಲ್ಯಾಣ ಆಂಡನೆ ವಿಶ್ವದ ಕಲ್ಯಾಣ. ತನ್ನ ಕಲ್ಯಾಣ ಆಯ್ಜಿದ ವಿಶ್ವದ ಕಲ್ಯಾಣ ಎಂಚ ಮಲ್ಪುಂಡು, ದಾದೆನ್ ಮನ್ಪುಂಡು. ಆತ್ಮೀಯ ಆ ಒಂಜಿ ಖುದಾಯಿ ಖಿದ್ಮತ್ಗಾರ್ ಪನ್ಪೆರ್ ಪಂಡ ಭಗವಂತನ ಅತೀ ಪ್ರಿಯ ಜೋಕುಲು, ಭಗವಂತನ ಸೇವೆನೇ ಎನ್ನ ಸೇವೆ ಪನ್ಪುಲೇಕ ಅಂಚಿನ ಎಂಚಿನ ಇತ್ತಂದಲ ಪರಮಾತ್ಮನ ಸೇವೆದ ಮಿತ್ತ ಎನ್ನ ಜೀವನ ಪನ್ಪುಲೇಕ ಅಂಚಿನ ಜೋಕುಲು ಅಂಚಿನ ಆತ್ಮಲು ಅಕುಲು ಆತ್ ಅಂಚಿನ ಕೆಲಸವನ್ನು ಮಲ್ಪುವೆರ್. ಪತಿತೆರ್ದು ಪಾವನೆ ಮನ್ಪುನಂಚಿನ ಸೇವೆನ ಮಲ್ಪುವೆರ್ ಪನ್ಪೆರ್.
ಬೊಕ್ಕ ಪನ್ಪೆರ್ ಮಧುರ ಜೋಕುಲೆಗ್ ಅರ್ಥ ಮಲ್ತ್ ಕೊರ್ಪೆರ್. ನಿರಾಕಾರ ಬಾಪ ಸಾಕಾರ ಇಜ್ಜಂದೆ ಒವ್ವೇ ಕರ್ಮ ಮಲ್ಪೆರೆ ಸಾಧ್ಯ ಇಜ್ಜಿ, ಪಾಠ ಮಲ್ಪೆರೆ ಆಪುಜಿ. ಆತ್ಮೀಯ ತಂದೆ ಬತ್ತದ ಬ್ರಹ್ಮನ ಬ್ರಹ್ಮರ್ದ್ ಆತ್ಮೀಯ ಜೋಕುಲೆಗ್ ಸಮಜಾವೊಂದುಲ್ಲೆರ್, ಅರ್ಥ ಮಲ್ತ್ ಕೊರೊಂದುಲ್ಲೆರ್. ಯೋಗ ಬಲೊಡ್ದೆ ಜೋಕುಲೆ ನಿಕುಲು ಸತೋಪ್ರಧಾನ ಆಪಿನಿ, ಕುಡ ಸತೋಪ್ರಧಾನ ವಿಶ್ವದ ಮಾಲೀಕರಾಪರ್. ನಿಕಲ್ನ ಬುದ್ಧಿಡಿಂದು ಉಂಡು ಕಲ್ಪ ಕಲ್ಪಲ ಪರಮಾತ್ಮೆ ಬತ್ತದ ರಾಜಯೋಗ ಕಲ್ಪವೇರು. ಬ್ರಹ್ಮರ್ದ್ ಬತ್ತದ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನ ಮಲ್ಪುವೆರ್. ಮನುಷ್ಯ ದೇವತೆ ದೇವತೆ ಆಪುಂಡು. ಮನುಷ್ಯರು ಏರ್ ದೇವಿ ದೇವತಾ ಉಲ್ಲೇರು ಇತ್ತೆ ಅಕುಲು ಚೇಂಜ್ ಆದ್ ಶೂದ್ರ ಪತಿತೆರಾತೇರು. ಪುನರ್ಜನ್ಮ ದೆತ್ತು ದೆತ್ತದ ಕರ್ಮೊಲೇನು ಭ್ರಷ್ಟ ಮಂತ್ ಮಂತದ ಕನಿಷ್ಠ ಆದ್ ಪೋತುಂಡು. ಭಾರತ ಏಪ ಪಾರಸ್ಪುರಿ ಇತ್ತುಂಡು ಅಪಗ ಪವಿತ್ರ ಸುಖ ಶಾಂತಿ ಇತ್ತುಂಡು. ಐನು ಸಾವಿರ ವರ್ಷದ ಪಿರವುದ ಈ ವಿಷಯ ಅಂದು ಎಕ್ಯುರೇಟ್ ಆದ ಲೆಕ್ಕಾಚಾರ ಪರಮಾತ್ಮೆ ಕುಲ್ಲೊಂದು ಪನ್ಪೆರ್. ಅರೆರ್ದ್ ಮಿತ್ತ್ ಏರ್ಲ ಇಜ್ಜೆರ್. ಸೃಷ್ಟಿ ಅತನ ಜಾಡ್ ಪಂಡ ಕಲ್ಪಂ ವೃಕ್ಷ, ಕಲ್ಪಂ ವೃಕ್ಷ ಅಂದ್ ಪನ್ಪುಂಡು. ಐಟ್ ಆದಿ ಮಧ್ಯ ಅಂತ್ಯದ ರಹಸ್ಯ ಪರಮಾತ್ಮೆ ಮೂಲ ಕುಲೊಂದು ಪನೊಂದುಲ್ಲೆರ್. ಏರ್ ಭಾರತದ ದೇವಿ ದೇವತಾ ಧರ್ಮ ಇತ್ತೆರ ಅಕುಲು ಇತ್ತೆ ಓಲು ಒಲ್ಪ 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 ಅಕಲ್ನ ಅಕಲ್ನ ಕರ್ಮಾನುಸಾರವಾದ ಉಲ್ಲೆರ್. ದೇವಿ ದೇವತಾ ಧರ್ಮ ಇತ್ತೆ ಒವುಲ ಇಜ್ಜಿ. ದೇವತಾದ ಚಿತ್ರ ಉಂಡು ದೇವಿ ದೇವತೆಲ್ನ, ಅವು ಭಾರತವಾಸಿ ಗೊತ್ತುಂಡು ಭಾರತವಾಸಿಲೆಗ್. ಸತ್ಯಯುಗೊಟ್ಟು ಲಕ್ಷ್ಮೀನಾರಾಯಣನ ರಾಜ್ಯ ಇತ್ತುಂಡು. ಶಾಸ್ತ್ರೋಡು ಅವೇನು ಪೂರ ಮದತ್ ಮದತ್ ಬಿಡ್ತೇರು. ಶ್ರೀಕೃಷ್ಣ ದ್ವಾಪರೋಡು ಕೊನೊದು ಬಿಡ್ತೇರು ಶ್ರೀಕೃಷ್ಣನ. ಕೃಷ್ಣನ ನಮ ಏಪಲ ಸತ್ಯಯುಗೊಟ್ಟು ಸ್ವರ್ಗೋಡು ತೋಜಪ್ಪವ ಪ್ರತಿ ಒಂಜಿ ವಿಷಯ ವಜ್ರ ವೈಡೂರ್ಯದ ಅರಮನೆ. ಆಂಡ ಪರೇನಗ ಬರೆಪಿನ ಕತೆಕುಲೇನು ಮಾತ ಕೃಷ್ಣನ ಮಿತ್ತು ಬರೆಪಿನೇನು ಪೂರ ದ್ವಾಪರೋಡು ಒಂದು ಪಂಡದು ಬರೆದು ಪಾಡ್ದ. ಅಪಗ ನಮಕ್ ಐಟೆ ಸ್ಪಷ್ಟತೆ ಆಪುಂಡು ನಮ ಏತ ಅಂಧಶ್ರದ್ಧಡು ಭಕ್ತಿಡು ಎಂಚಿನ ಬರೆದು ಎಂಚಿನ ಶಾಸ್ತ್ರ ಪುರಾಣ ಮಂತ್ ಪಾಡ್ದ ಪಂಡದು. ಪರಮಾತ್ಮನೇ ಬತ್ತದ ಮದತ್ ಪೋತಿನಂದೇನು ಪೂರ ಸಾದಿನ ಪನ್ಪೆರ್. ಅಂಚದುಪ್ಪುನಗ ರಾಸ್ತಾ ಆ ಸಾದಿ ಕೊರ್ಪಿನ ಸತ್ಯದ ಸತ್ಯದ ಸಾದಿನ ಕೊರ್ಪಿನಾರ್ ಪರಮಾತ್ಮೆ. ಮಾತ ಆತ್ಮಲೆಗ್ಲ ಮುಕ್ತಿಧಾಮಗು ಲೆತೊಂದು ಪೋಯೆರೆ ಬೈದೆರ್. ಐಕೆ ಅರೆನ ಸರ್ವೇರ್ನ ಸದ್ಗತಿದಾತ ಅಂದ್ ಪನ್ಪಿನಿ. ರಚತ ಓರಿ ಆಪಿನಿ.
ಒಂಜೇ ಸೃಷ್ಟಿ, ಇಡೀ ವರ್ಲ್ಡ್ದ ಹಿಸ್ಟ್ರಿ ಜಾಗ್ರಫಿ ಒಂಜೇ. ಅವು ಇತ್ತೆ ರಿಪೀಟ್ ಆವೊಂದುಂಡು ಪಂಡ ಅವೇ ಸೈಕಲ್ ತಿರ್ಗೊಂದುಪ್ಪುಂಡು. ಶನಿವಾರ ಆಯ್ಬೊಕ ಐತಾರ, ಐತಾರ ಆಯ್ಬೊಕ ಸೋಮವಾರ, ಡಿಸೆಂಬರ್ ಆಯ್ಬೊಕ ಜನವರಿ, ಅಂಚೆನೆ ಕಲಿಯುಗ ಆಯ್ಬೊಕ ಕೂಡ ಸತ್ಯಯುಗ, ಸತ್ಯಯುಗ ತ್ರೇತ ದ್ವಾಪರ ಕಲಿಯುಗ ಕೂಡ ಅವು ಸಂಗಮ ಯುಗಕ್ಕೂ ಬರ್ಪುಂಡು. ಕೂಡ ಪರಮಾತ್ಮೆ ಬರ್ತದೆ ಈ ಜ್ಞಾನನು ಕೊರ್ದು ಜೋಕುಲೆಗ್ ಮನುಷ್ಯರಿರ್ದು ಶೂದ್ರರಿರ್ದು ಬ್ರಾಹ್ಮಣ ಮಂತದ, ಬ್ರಾಹ್ಮಣರಿರ್ದು ದೇವಿ ದೇವತಾ ಮನ್ಪುವೆರ್ ಪರಮಾತ್ಮೆ. ಕಲಿಯುಗ ಪಂಡನೆ ಪತಿತ, ಸತ್ಯಯುಗ ಪಂಡನೆ ಪಾವನ. ಸತ್ಯಯುಗ ಆಪುಂಡು ಕಲಿಯುಗದ ವಿನಾಶ ಆವೊಡೆ, ವಿನಾಶರುರ್ದು ದುಂಬು ಸ್ಥಾಪನ ಆವೊಡೆ, ಪರತಿಲ್ಲು ಜರಿಯುನೆರ್ದು ಪೊಸತಿಲ್ಲು ಕಟ್ಟದ ಆವೊಡೆ. ಸತ್ಯಯುಗಮೇ ಸತ್ಯಯುಗಟ್ಟು ಸ್ಥಾಪನ ಆ ಪಂಡ ಸತ್ಯಯುಗಟ್ಟು ಓಲ ಸ್ಥಾಪನ ಆಯೆರೆ ಸಾಧ್ಯ ಇಜ್ಜಿ. ಐರ್ದ್ ದುಂಬೆ ಆವೊಡು ಕಲಿಯುಗ ಅಂತ್ಯ ಆವೊಂದು ಬನ್ನಗನೆ. ಪರಮಾತ್ಮೆ ಬರ್ಪಿನೆ ಪತಿತ ಸತ್ಯಯುಗಟ್ಟು ಬರ್ಪುಜೆರ್. ಆರ್ ಕಲಿಯುಗಡೇ ಬರ್ಪಿನಿ. ಅಪಗನೆ ಸತ್ಯಯುಗನು ತಯಾರಿ ಮಲ್ಪುನು. ಬೇರೆಡ್ದು ನಮನೆ ಜೋಕುಲೆಡ್ದು. ಸತ್ಯಯುಗ ಪನ್ಪಿನೇ ಪಾವನ ದುನಿಯಾ, ಪತಿತ ದುನಿಯೋಗು ಪಾವನ ದುನಿಯಾ ಮಲ್ಪೆರೆ ಪರಮಾತ್ಮೆ ಬರುಡಾಪುಂಡು. ದಾಯೆ ಇಡೀ ಜಗತ್ತೇ ಪತಿತ ಆತನ. ಪತಿತ ಪಾವನ ಬಲ ಸದ್ಗತಿದಾತ ಬಲ ಅಂದ ಭಜನೆ ಕೀರ್ತನೆ ಪನೊಂದೇ ಉಲ್ಲ ನನಲ. ಐಡ್ದ್ ಐಕೋಸ್ಕರ ಬಾಬಾ ಬಾರಿ ಸರಳ ರೀತಿಡ್ ಸಹಜ ರೀತಿಡ್ ಯುಕ್ತಿ ಪನ್ಪೆರ್. ದೇಹದ ಪ್ರತಿ ಸಂಬಂಧ ಸಂಪರ್ಕನು ಬುಡು, ದೇಹಿ ಅಭಿಮಾನಿ ಆಲ ಪರಮಾತ್ಮನ ನೆನಪು ಮಲ್ಪ ಮಲ್ಪು. ಒರೀ ಒಪ್ಪುನು ಪತಿತ ಪಾವನೆ. ಭಕ್ತರೆಗ್ ಭಕ್ತರೆಗ್ಲ ದೇ ಫಲ ಕೊರ್ಪಿನಾರ್ ಆರೇ ಭಗವಂತನೇ. ಅಂಚಾದುಪ್ಪುನಗ ಭಕ್ ಭಕ್ತರೆಗ್ ಜ್ಞಾನಲ ಕೊರ್ಪೆರ್. ಪತಿತ ದುನಿಯರ್ದು ಜ್ಞಾನ ಸಾಗರ ಬತ್ತದು ಪಾವನ ಮಲ್ಪುವೆರ್. ಪಾವನ ಮಲ್ಪುನು ಒಯ್ಟ್ ನಮ ಯೋಗೋಡು. ಯೋಗ ಎಂಚ ಆಪಿನಿ ಈ ಜ್ಞಾನ ಮುರಳಿನ ನಮ ಕೇಂಡಡ ಅರ್ಥ ಆನಗ ನಮ ಯೋಗ ಪರಮಾತ್ಮನ ನೆನಪು ಶುರು ಮಲ್ಪುವ. ಪರಮಾತ್ಮನ ಯಥಾರ್ಥ ಪರಿಚಯ ಆಪುಂಡು. ಆಯ್ತ ಮಿತ್ತಡ್ದು ನಮರೆ ನೆನಪೆರೆ ಶುರು ಮಲ್ಪುವ. ಪರಮಾತ್ಮ ಬಾ ಅಮ್ಮೇರು ಬುಡ್ನ ಬೇತೆ ಏರ್ಲ ಪಾವನ ಮಲ್ಪೆರೆ ಸಾಧ್ಯ ಇಜ್ಜಿ. ದೇವಿ ದೇವತೆಲು ಪಾವನ ಮಲ್ಪುಜೆರ್. ದೇವಿ ದೇವತೆಲೆ ಕನಿಷ್ಠ ಒಂದು ಬರ್ಪೆರ್ ಜನ್ಮ ದೆತ್ತೊಂದು ದೆತ್ತೊಂದು ಕರ್ಮಾನುಸಾರ. ಅಪಗ ಅಕಲೇನು ಕೂಡ ಪಾವನ ಮಲ್ಪುನಲ ಪತಿತ ಪಾವನೆ ಒರಿಯೇ ಪರಮಾತ್ಮೆ. ಆರೇ ಶಿವೆ ಮಂಗಳದಾಯಕ ಕಲ್ಯಾಣಕಾರಿ. ಇಂದು ಬಾ ಇಂದು ಮಾತ ನಮ್ಮ ವಿಚಾರ ವಿಷಯ ಬುದ್ಧಿಡ್ ಕುಲ್ಲೋಡು ಬೊಕ್ಕ ಬೇತೆಕ್ಲೆಗ್ ನಮ ಸಮಜಾವೊಡು. ಇಲ್ಲಿ ಇಲ್ಲಗ್ ಈ ಸಂದೇಶ ಪೋಡು.
ಪರಮಾತ್ಮೆ ಬೈದೇರು ಆಂಡ ಅವೇನು ಯುಕ್ತಿಡ್ ಪನೊಡು ಅರ್ಥ ಆವೊಡು ಅಕ್ಲೆಗ್. ಒರಿಯೆತೆ ಆತ್ಮದ ತ ಅಮ್ಮೇರು ಒರಿಯೆ ಏತ್ ಜಗ ಏತ್ ತಿರ್ಗುಂಡಲ ಅವು ಸತ್ಯನೇ, ಸತ್ಯ ಸುಳ್ಳಾಯರ ಸಾಧ್ಯ ಇಜ್ಜಿ. ಆತ್ಮದ ತಂದೆ ಒರಿಯೇ ಪರಮಾತ್ಮೆ, ಶರೀರದ ತಂದೆ ತಾಯಿ ಮಸ್ತ್ ಉಲ್ಲೇರು ಲೌಕಿಕ ಅಮ್ಮೇರು. ಬೊಕ್ಕೊಂಜಿ ಪಾರಲೌಕಿಕ ಅಮ್ಮೇರ್ಲ ಉಲ್ಲೇರು, ಪಾರಲೌಕಿಕ ಪಿತ ಅಂದ್ ಪನ್ಪ, ಪಾರಲೌಕಿಕ ಅಮ್ಮೇರು ಅಂದ್ ಉಲ್ಲೇರು. ಆರೇ ಆತ್ಮದ ತಂದೆ ಪನೊಂದಿತ್ತ ಆಂಡ ಗೊತ್ತಿಜ್ಜಿ, ದಾಯೆ ಪಂಡ ನಮನೆ ಏರಂದು ಗೊತ್ತಿಜ್ಜಿ. ದುಃಖದ ಸಮಯಡು ಪಾರಲೌಕಿಕ ಮಿತ್ತು ತೂಪಿನಿ. ದುಃಖದ ಸಮಯಡು ದಾಯ ಶರೀರದ ಅಪ್ಪೆಮ್ಮೆ ಉಲ್ಲೇರತೆ ಅಕಲೇನೆ ತೂವೊಲಿ, ಅಕಲೆಗೆ ಕೈ ಮುಗಿಯೊಂದು ಅಕಲ್ಡನೆ ಪಡೆಯುವೆರ ಆಪುಂಡು. ಆಂಡ ದಾಯ ದೇವರೇ ಕೈ ಮು ಅಕುಲ್ಲ ಪೋದು ಜೋಕುಲೆಗ್ ಹುಷಾರಿಜ್ಜಿಡ ಅತ್ರ ಕುದಿ ಅಕಲೆಗೆ ಸ್ವಯಂ ಹುಷಾರಿಜ್ಜಿಡ ದೇವಸ್ಥಾನ ಪೋದ ದೇವರೇ ಪೋದ ಪೂಜೆ ಪುರಸ್ಕಾರ ಮಂತೊಂದ ವ್ರತ ಪತ್ತೊಂದ ದಾಯ ಮಲ್ಪುನು ಅಪಗ ದಾಯ ಮಲ್ಪುನು ಪಂಡ ಕುಡೋರಿ ಉಲ್ಲೇರು ಅಂದ್ ಪಂಡದು ಗೊತ್ತುಂಟು, ಆತ್ಮ ಗೊತ್ತುಪ್ಪುಂಡು. ಆಂಡ ದೇಹ ಅಭಿಮಾನೋಡ್ದಾತ್ರ ನಮ ಅವೇನ ನಮಕ್ ಅರ್ಥ ಮಂತೊನ್ನ ಶಕ್ತಿ ಪೋದುಪ್ಪುಂಡು. ಐತ ಮಿತ್ತು ವಿಚಾರ ಮನ್ಪುನ ಗೊತ್ತುಜ್ಜಿ, ಪ್ಲಸ್ ಐಕ್ ವಿಚಾರ ಬತ್ತಂದಲ ಉತ್ತರ ಕೊರ್ಪಿನಕುಲ್ಲ ಇಜ್ಜೆರ್. ಸುಖಧಾಮೋಡು ಏರ್ಲ ಅರೆ ನೆನಪು ಮನ್ಪುಜೆರ್. ಪರಮಾತ್ಮೆ ಕಂಪ್ಲೇಂಟ್ ಮನ್ಪುವೆರ್ ಜೋಕುಲ್ನ ಮಿತ್ತ್. ಜೋಕುಲೆ ಪತಿತ ಪಾವನ ಸದ್ಗತಿದಾತ ಬಲೆಂದು ಕಲಿಯುಗಡು ಕುಲೊಂದು ಲೆಪ್ಪುವರು, ಆಂಡ ಸತ್ಯಯುಗಟ್ಟು ಸ್ವರ್ಗದ ಜೀವನೊಡು ಎನ್ನನ್ ಮದತು ಬುಡ್ಪರು, ಸುಖದ ಸುಖೊಟುಪ್ಪುನಗ ಎನ್ನ ನೆನಪೇ ಇಜ್ಜಿ ಪನ್ಪೆರ್ ಪರಮಾತ್ಮೆ. ತುಲೆ ಎಂಚಿನ ಸ್ವಾರ್ಥಿಲು ನಮ, ನಮಕ್ ಏಪ ಬೋಡಪಗ ನೆನಪು ಮನ್ಪುವ ಕಷ್ಟದ ಕಾಲೋಡು. ಆಂಡ ಸುಖ ಕೊರ್ತಿನ ಪರಮಾತ್ಮ ಸುಖೊಟುಪ್ಪುನಗರೇನ ನೆನಪು ಮನ್ಪುಜ ಲೆಪ್ಪುಜ. ಪಂಡ ಸತ್ಯಯುಗಟ್ಟು ಜ್ಞಾನಲೆಜ್ಜಿ ಭಕ್ತಿಲೆಜ್ಜಿ ದೇವಿ ದೇವತೆಲೆ ಆದ ಅರೆಗ್ ಸಮಾನವಾದ ನಮ ಪೂಜ್ಯನೀಯ ಸ್ವರೂಪುಡುಪ್ಪುವ, ದೇವತಾ ಸ್ವರೂಪುಡುಪ್ಪುವ ಅವೇನು ಪರಮಾತ್ಮೆ ಪನ್ಪಿನಿ. ಅಂಚೆನೆ ಧಾರಣಗು ಭಗವಂತೆ ಪನ್ಪೆರು. ಉಂದು ಮಾತ ಮಲ್ತ್ ದಿನ ಡ್ರಾಮ ಮಾಡಿ ಮಾಡಲ್ಪಟ್ಟ ಅಂತ. ಉಂದು ಮಾತ ತಯಾರಿ ಆತನ ಆಲ್ರೆಡಿ ಡ್ರಾಮ ಚೇಂಜ್ ಆಯರ ಸಾಧ್ಯ ಇಜ್ಜಿ. ವಿಘ್ನ ವಿಘ್ನ ಮಾತ ಬತ್ತಂಡ ಗಡಿಬಿಡಿ ಆವೊಡ್ಚಿ ಪೋಡಿ ಒಡ್ಚಿ ಪನ್ಪೆರ್. ಅವೇನು ಯಾ ನೆನೆಪುದ ಯಾತ್ರೆ ಹಿಡ್ದು ಅವೇನು ಪೂರ ಕಳೆಯರೆ ಆಪುಂಡು ಅಂದು ಪನ್ಪೆರ್. ಆ ಗಮನ ಉಪ್ಪೊಡು ಈ ನೆನೆಪುದ ಯಾತ್ರೆ ಏಪಲ ಉಪ್ಪೊಡು ನಮ್ಮೊಟ್ಟಿಗೆ ಪಂಡದು. ಅಪಗ ವಾ ವಿಘ್ನಲ ಬರ್ಪುಜಿ, ಬರ್ಪಿನ ಸಹಜ ಅವು ಸಹಜ. ದಾಯೆ ಪಂಡ ವಿಘ್ನ ಬತ್ತುಜಿಂದಾಂಡ ನಮ್ಮ ನೆನಪು ಮನ್ಪುಲ್ಲ ಇಜ್ಜೆರೇನು. ಆ ಪನ್ಪೆರತೆ ಭಕ್ತಿ ಮಾರ್ಗೊಡ್ಲ ಕಷ್ಟ ಬತ್ತುಜಿಡ ನಮ ದೇವರ ನೆನಪು ಮನ್ಪುಜ ಅಂಚ ಮೂಲ ವಿಘ್ನ ಬರ್ಪಿನಿ ಮಾಯ ಬರ್ಪಿನಿ ಇಂದು ಪೂರ ರಾವಣೆ ಮಾಯ ವಿಘ್ನ ಇಂದು ಮಾತದಾದ ಭಗವಂತರ್ದು ನಮ್ಮ ಲಿಂಕ್ ಬುಡ್ಂಡ ಬರ್ಪುಂಡು, ಇಜ್ಜಿಂಡ ಇಜ್ಜಿ.
ಪಾರಲೌಕಿಕ ಅಮ್ಮೆರೇನ ಪರಿಚಯ ಮಾತೆರೆಗ್ಲ ಕೊರ್ಲೆ, ದಾಯೆ ಅಕುಲ್ಲ ಪಾವನ ಆವಡ್ ಪಂಡುದು ಪನ್ಪೆರ್. ಆಂಡ ಪನ್ಪಿನೆಟ್ ಅಕ್ಲೆಗ್ ಆ ಸತ್ಯತೆ ಅರಿವು ಆವೊಡು. ಅಕ್ಲೆಗ್ ಮನಸ್ಸಿಗೆ ಬೇಜಾರಾಯೆರೆ ಬಲ್ಲಿ, ಅಂಚ ಪನೆರೆ ಬಲ್ಲಿ. ಆ ಸತ್ಯತೆ ಅಕುಲು ಅರಿವು ಮಂತೊನು, ಅರ್ಥ ಮಂತೊನೊಡು, ಸತ್ಯತೆ ಅರ್ಥ ಮಂತೊನೊಡು. ದೈವಿ ಜಾಡ್ ಈ ವೃಕ್ಷ ಐತ ಬೀಜ ಪಾಡೊಡು ಪನ್ಪೆರ್ ಭಗವಂತೆ. ಮೊಳಕೆ ಬರೋಡು ಪಂಡ ಒಂಜಿ ವೃಕ್ಷ ಆವೊಡಂಡ ಬೀಜ ಪಾಡೊಡತೆ. ಭಗವಂತನ ಪರಿಚಯದ ಬೀಜನು ಪಾಡ್ದು ಬಿಡೋಡು. ಬೊಕ್ಕ ವಿಚಾರ ಮನ್ಪುನ ಮನ್ಪುನ ಬೆಳೆನಗ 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 ಗೊತ್ತಾಪು. ಅಂಚೆನೆ ವರದಾನ ಆದುಂಡು ಯಾನ್ ಪನ್ಪಿನ ಮೇಪನ್ ಯಾನ್ ಎನ್ನ ಯಾನ್ ಅವೇನು ತ್ಯಾಗ ಮಲ್ತದ ಸೇವೆಡ್ ಸದಾ ಉಪಸ್ಥಿತ ಉಪ್ಪುನಕುಲು ತ್ಯಾಗಮೂರ್ತಿ ಸೇವಾಧಾರಿ ಆತ್ಮನು. ಸೇವಾಧಾರಿ ಸೇವಾ ಮನ್ಪುನ ಸಫಲತದ ಅನುಭವ ಏಪ ಮಲ್ಪೊಲಿ ಪನ್ನಗ ಏಪ ಯಾನ್ ಪನ್ಪಿನ ಆ ಅಹಂಕಾರ, ಯಾನ್ ಯಾನ್ ಮಲ್ತೀನಿ, ಯಾನ್ ದಾದ ಮಲ್ತೀನಿ, ಪರಮಾತ್ಮೆ ಮಲ್ಪವನು, ನಮನ್ ಯೂಸ್ ಮನ್ಪೆರ್, ನಮ ಒಂಜಿ ಇನ್ಸ್ಟ್ರೂಮೆಂಟ್ ಲೆಕ್ಕ ಆರ್ನ ಕರ್ತವ್ಯನ ಆರ್ ಮಲ್ಪೆರ್ನೆ ಬೈದೇರೆ ಮಲ್ಪುವೆ, ನಮ ಉಂಡಡಲ ನಮ ಇಜ್ಜಿಡಲ ಅಕು ಆರ್ ಮಲ್ತೇ ಮಲ್ಪುವೆರ್. ಆಂಡ ಐಟ್ ನಮನ್ ಯೂಸ್ ಮನ್ಪುವೆರ್ ತುಲೆ, ಅವು ನಮ್ಮ ಭಾಗ್ಯ. ಸೊ ಅಂಚಾದುಪ್ಪುನಗ ಆ ಯಾನ್ ಎನ್ನ ಪನ್ಪಿನ ನಮ ತ್ಯಾಗ ಮನ್ಪೊಡು. ಯಾನ್ ಸೇವೆ ಮಂತೊಂದುಲ್ಲೆ, ಯಾನ್ ಮಲ್ತೀನಿ, ಈ ಸೇವಾ ಭಾವದ ಸೇವೆ ಯಾನ್ ಮಲ್ತೊಂದುಲ್ಲೆ, ಯಾನ್ ಸೇವಾದಾರಿ ಪನ್ಪಿನಲ ಭಾವನು ತ್ಯಾಗ ಮನ್ಪುಲೆ ಪನ್ಪೆ ತುಲೆ. ಏತೋ ಸೂಕ್ಷ್ಮ, ಏತೋ ಸೂಕ್ಷ್ಮ. ಯಾನ್ ಮಲ್ತಿನತ್ತು, ಯಾನ್ ಎನನ್ ಪರಮಾತ್ಮೆ ಎನನ್ ಯೂಸ್ ಮಂತದ ಕರನ್ ಕರಾವನಹಾರ ಮಲ್ಪೊಂದುಲ್ಲೆರ್. ಯಾನ್ ಎನ್ನ ಪಂಚೇಂದ್ರಿಯ ಕರ್ಮೇಂದ್ರಿಯಲೆಡ್ದು ಯಾನ್ ಅವೇನು ಮಲ್ಪೊಂದುಲ್ಲೆ. ಅಂಚದುಪ್ಪುನಗ ಯಾನ್ ಪನ್ಪಿನ ಇಜ್ಜಿ, ಪರಮಾತ್ಮ ಪನ್ಪಿನ ಪ್ರೀತಿಡ್ ಆಯ್ಟ್ ಲೀನ ಆವೊಡು, ಪ್ರೀತಿಡ್ ಲೀನ ಆವೊಡು, ಲವ್ ಲೀನ. ಐನ್ ಪನ್ಪೆರ್ ಸೇವಾ ಸದಾ ಸೇವೆಡ್ ಸಮಯವೋ ಪನ್ಪುಲೆಕ. ಆತ್ ಸೇವೆ ಪಂಡ ಸೇ ಐಟೇ ಉಪಸ್ಥಿತ ಅಂಚ ಅಕುಲು ತ್ಯಾಗಮೂರ್ತಿ ಸತ್ಯವಾಯಿನ ಸೇವಾದಾರಿ ಪನ್ಪೆರ್. ದಾಯೆ ಪಂಡ ಭಗವಂತೆ ಯಾನ ನಿಮಿತ್ತ ಸೇವೆ ಆರು ಮಲ್ಪುನು ಪನ್ಪೆರ್. ಐಟ್ ಒಂಜಿ ಚೂರ್ಲ ಯಾನ್ ಎನ್ನ ಪನ್ಪಿನ ಮಿಕ್ಸ್ ಆಯೆರೆ ಬಲ್ಲಿ. ಅಪಗ ಐಟ್ ಮೋಹ ಮೋಹದ ಕಿರೀಟ ಬತ್ತುಂಡು. ಸತ್ಯ ಸೇವಾದಾರಿ ಈ ಸಂಸ್ಕಾರ ಉಪ್ಪೆರೆ ಸಾಧ್ಯನೇ ಸತ್ಯ ಸೇವಾದಾರಿಡ ಯಾನ್ ಎನ್ನ ಅವು ಬರಿಯರ್ನೆ ಬಲ್ಲಿ.
ಸ್ಲೋಗನ್ ಆದುಂಡು, ವ್ಯರ್ಥನು ಸಮಾಪ್ತ ಮಲ್ಪಲೆ, ಅಪಗ ಸೇವೆದ ಆಫರ್ ಎದುರುಡೆ ಬತ್ತುದುಂತುಂಡು. ತುಲೆ ಏತ್ ಪೊರ್ಲು. ನಮ್ಮ ಮಲ್ಪೆರೆ ದಾಲೆಜ್ಜಿ, ಮಲ್ಪುಲ್ಲ ನಮ್ಮ ತಾರೆ ಮಲ್ಪವನು. ಆಂಡಲ ವ್ಯರ್ಥನು ದೂರ ಮಲ್ಪಲೆ, ನೆಗೆಟಿವ್ಸ್ ಬೊರ್ಚಿ, ವೇಸ್ಟ್ ಅವು ಬೊರ್ಚಿ, ಓಲ ವಿಚಾರ ಮಲ್ಪೊಡ್ಚಿ. ಸೇವೆ ಆಟೋಮೆಟಿಕ್ ಆದ ಎದುರು ಆಫರ್ ಬರ್ಪುಂಡು. ಮಲ್ಪುವರ ಮಲ್ಪುವರೆ ಬಲೆ ಮಲ್ಪುಲೆ ಪಂಡದು ನಮಕ್ ಆಟೋಮೆಟಿಕ್ ಆದ್ ಬರ್ಪುಂಡು. ಓಂ ಶಾಂತಿ.